ನಮಸ್ಕಾರ, Lightroom ಫೋಟೋ ಎಡಿಟಿಂಗ್ ಸಿರೀಸ್ನ ಐದನೇ ವಿಡಿಯೋಗೆ ನಿಮಗೆ ಸ್ವಾಗತ. ಔಟ್ಡೋರ್ ಫೋಟೋಗಳಿಗೆ ಆಸಮ್ ಲುಕ್ ಕೊಡುವಂಥ one of the best effect ಆಗಿರೋ yellow and blue tone effect ಅನ್ನ Lightroom ಅಪ್ಲಿಕೇಶನ್ ಅಲ್ಲಿ ಈಸಿಯಾಗಿ ಹೇಗೆ ಮಾಡೋದು ಅನ್ನೋದನ್ನ ಕಲಿಸ್ತಿದ್ದೀನಿ. ಈ ವಿಡಿಯೋನ ಪೂರ್ತಿ ನೋಡಿ. ಈ ರೀತಿ yellow and blue tone effect ಅನ್ನ ಯಾವ ರೀತಿ ಎಡಿಟಿಂಗ್ ಮಾಡಬಹುದು ಅನ್ನೋದನ್ನ ಸುಲಭವಾಗಿ ಕಲಿಯಿರಿ. ಇದೇ ರೀತಿ ಮುಂದೆ ನಾನು ಮಾಡೋ ಎಲ್ಲ ವಿಡಿಯೋಗಳನ್ನು ನೋಡೋದಕ್ಕೆ ಈ ಹೊಸ ಚಾನಲ್ ಅನ್ನು ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗಿ. ಮೊದಲಿಗೆ Lightroom ಅಪ್ಲಿಕೇಶನ್ ಓಪನ್ ಮಾಡ್ಕೊಳ್ಳೋಣ. ಆ್ಯಪ್ ಓಪನ್ ಆದ ನಂತರ ಆ್ಯಪಲ್ಲಿರೋ ಗ್ಯಾಲರಿ ಸೆಕ್ಷನಲ್ಲಿ ಎಡಿಟ್ ಮಾಡಬೇಕು ಅನ್ಕೊಂಡಿರೋ ಫೋಟೋವನ್ನು ಸೆಲೆಕ್ಟ್ ಮಾಡ್ಕೊತಿದ್ದೀನಿ. ಎಸ್, ಫೋಟೋ ಎಡಿಟಿಂಗ್ನ ಈಗ ಸ್ಟಾರ್ಟ್ ಮಾಡೋಣ. ಈಗ ಇಲ್ಲಿ ಕಾಣ್ತಿರೋ ಎಡಿಟ್ ಟ್ಯಾಬ್ ಮೇಲೆ ಫಸ್ಟ್ ಕ್ಲಿಕ್ ಮಾಡ್ತಿದ್ದೀನಿ. ಮೊದಲಿಗೆ ಲೈಟ್ ಪ್ಯಾನಲನ್ನು ಸೆಟ್ ಮಾಡ್ಕೊಳ್ಳೋಣ. ಫೋಟೋ ಡೇ ಟೈಮ್ ಇದ್ರೂ ಸಹ ಸ್ವಲ್ಪ ಡಾರ್ಕ್ ಮೋಡಲ್ ಇದೆ. ಹಾಗಾಗಿ ಇಲ್ಲಿ ನಾವು ಫೋಟೋದ ಎಕ್ಸ್ಪೋಸರನ್ನು ಹೆಚ್ಚು ಮಾಡೋಣ. ಎಕ್ಸ್ಪೋಸರ್ನ ಸೆಟ್ ಮಾಡ್ತಿದ್ದೀನಿ +0.30. ಈಗ ಫೋಟೋದಲ್ಲಿರೋ ಎಲ್ಲ ಕಲರ್ಸು ನಮಗೆ ಚೆನ್ನಾಗಿ ಕಂಡಾಗ ಮಾತ್ರ ನಾವು ಸೂಪರ್ ಆಗಿ ಫೋಟೋನ ಎಡಿಟಿಂಗ್ ಮಾಡೋದಕ್ಕೆ ಸಾಧ್ಯ. ಆದ್ರಿಂದ ನಾವಿಲ್ಲಿ ಫೋಟೋದ ಕಾಂಟ್ರಾಸ್ಟ್, ಹೈಲೈಟ್ಸ್ ಹಾಗೆ ಜೊತೆಗೆ ಶ್ಯಾಡೋಸನ್ನು ಹೆಚ್ಚು ಮಾಡೋಣ. ಕಾಂಟ್ರಾಸ್ಟನ್ನು ಹೆಚ್ಚು ಮಾಡ್ತಿದ್ದೀನಿ +26. ಹೈಲೈಟ್ಸನ್ನು ಸೆಟ್ ಮಾಡ್ತಿದ್ದೀನಿ +11. ಶ್ಯಾಡೋಸನ್ನು ಸೆಟ್ ಮಾಡ್ತಿದ್ದೀನಿ +24. ನೆಕ್ಸ್ಟ್ ಫೋಟೋದಲ್ಲಿರೋ ಬ್ರೈಟ್ ಏರಿಯಾಸನ್ನು ಇನ್ನೂ ಸ್ವಲ್ಪ ಬ್ರೈಟ್ ಮಾಡೋದಕ್ಕೆ ಹಾಗೆ ಫೋಟೋದಲ್ಲಿರೋ ಡಾರ್ಕ್ ಏರಿಯಾಸನ್ನು ಇನ್ನೂ ಸ್ವಲ್ಪ ಡಾರ್ಕ್ ಮಾಡೋದಕ್ಕೆ ನಾವಿಲ್ಲಿ ವೈಟ್ಸ್ ಮತ್ತು ಬ್ಲ್ಯಾಕ್ಸನ್ನು ಹೆಚ್ಚು ಮಾಡೋಣ. ವೈಟ್ಸನ್ನು ಸೆಟ್ ಮಾಡ್ತಿದ್ದೀನಿ +19. ಬ್ಲ್ಯಾಕ್ಸನ್ನು ಸೆಟ್ ಮಾಡ್ತಿದ್ದೀನಿ -17. ನೆಕ್ಸ್ಟ್ ಈಗ ಕಲರ್ ಪ್ಯಾನಲ್ಗೆ ಬರೋಣ. ಅದಕ್ಕಾಗಿ ಇಲ್ಲಿ ಕಲರ್ ಟ್ಯಾಬ್ ಮೇಲೆ ಕ್ಲಿಕ್ ಮಾಡ್ತಿದ್ದೀನಿ. ಈಗ ಇಲ್ಲಿ ಇದು ಪಾರ್ಕಲ್ಲಿರೋ ಫೋಟೋ ಇದೆ. ಫೈನಲ್ ಫೋಟೋದಲ್ಲಿ ಸ್ವಲ್ಪ ವಾರ್ಮ್ ಲುಕ್ ಇದ್ರೆ ಚೆನ್ನಾಗಿರುತ್ತೆ. ಆದ್ರಿಂದ ನಾವಿಲ್ಲಿ ಸ್ವಲ್ಪ ಟೆಂಪ್ರೇಚರ್ನ ಹೆಚ್ಚು ಮಾಡೋಣ. ಟೆಂಪ್ರೇಚರ್ನ ಸೆಟ್ ಮಾಡ್ತಿದ್ದೀನಿ +3. ಈಗ ಇಲ್ಲಿ ಪಾರ್ಕಲ್ಲಿರೋ ಫೋಟೋ ಇದೆ. ಆದ್ರಿಂದ ಫೋಟೋದಲ್ಲಿ ಮೇನ್ ಹೈಲೈಟ್ ಕಲರ್ ಅಂದರೆ ಅದು ಗ್ರೀನೇ. ಹಾಗಾಗಿ ಅದನ್ನು ಸ್ವಲ್ಪ ಡಲ್ ಮಾಡೋದಕ್ಕೆ ನಾವಿಲ್ಲಿ ಟಿಂಟನ್ನು ಹೆಚ್ಚು ಮಾಡೋಣ. ಟಿಂಟನ್ನು ಸೆಟ್ ಮಾಡ್ತಿದ್ದೀನಿ +21. ನೆಕ್ಸ್ಟ್ ಈಗ ಫೋಟೋದಲ್ಲಿ ಡಿಮ್ ಆಗಿರೋ ಕಲರ್ಸ್ ಎಲ್ಲವೂ ಒಟ್ಟಿಗೆ ಬೂಸ್ಟ್ ಆಗಿಬಿಟ್ರೆ ಫೋಟೋಗೆ ಸೂಪರ್ ಆಗಿರೋ ಒಂದು ಲುಕ್ ಬರುತ್ತೆ. ಅದಕ್ಕಾಗಿ ನಾವಿಲ್ಲಿ ಈಗ ವೈಬ್ರೆನ್ಸನ್ನು ಹೆಚ್ಚು ಮಾಡೋಣ. ವೈಬ್ರೆನ್ಸನ್ನು ಸೆಟ್ ಮಾಡ್ತಿದ್ದೀನಿ +33. ಸ್ಯಾಚುರೇಷನನ್ನು ಸ್ವಲ್ಪ ಸ್ವಲ್ಪ ಹೆಚ್ಚು ಮಾಡೋಣ. ಸ್ಯಾಚುರೇಷನ್ ಸೆಟ್ ಮಾಡ್ತಿದ್ದೀನಿ ಜಸ್ಟ್ +6. ಈಗ ಇದರಿಂದ ಫೋಟೋದಲ್ಲಿ ಡಿಮ್ ಮತ್ತು ಬ್ರೈಟ್ ಎಲ್ಲ ಕಲರ್ಸು ಒಟ್ಟಿಗೆ ಬೂಸ್ಟ್ ಆಗುತ್ತೆ. ಈಗ ನೆಕ್ಸ್ಟ್ ಮೇಲಕ್ಕೆ ಬಂದು ಮಿಕ್ಸ್ ಮೇಲೆ ಕ್ಲಿಕ್ ಮಾಡ್ತಿದ್ದೀನಿ. ಮಿಕ್ಸ್ ಅಲ್ಲಿ ಫಸ್ಟ್ ಕಲರ್ ಆಗಿರೋ ರೆಡ್ ಕಲರ್ನ ಮೊದಲು ಸೆಟ್ ಮಾಡ್ತಿದ್ದೀನಿ. ಲಿಪ್ಸ್ ಮತ್ತೆ ಫೋಟೋದಲ್ಲಿರೋ ಹೂಗಳಿಗೆ ಸ್ವಲ್ಪ ಕೆಂಪು ಬಣ್ಣ ಬರಲಿ ಅಂತ ನಾವಿಲ್ಲಿ ರೆಡ್ ಅನ್ನು ಸೆಟ್ ಮಾಡಬೇಕಾಗುತ್ತೆ. ಫೋಟೋದಲ್ಲಿ ರೆಡ್ ಕಲರ್ ಶೇಡಿಂಗ್ ಆಲ್ರೆಡಿ ಸಾಕಷ್ಟು ಪ್ರಮಾಣದಲ್ಲಿದೆ. ಹಾಗಾಗಿ ಇಲ್ಲಿ ನಾವು ಹ್ಯೂನ ಹಾಗೆ ಬಿಟ್ಬಿಡೋಣ. ಸ್ಯಾಚುರೇಷನ್ ಸೆಟ್ ಮಾಡ್ತಿದ್ದೀನಿ +69. ಲುಮಿನೆನ್ಸ್ ಸೆಟ್ ಮಾಡ್ತಿದ್ದೀನಿ +11. ನೆಕ್ಸ್ಟ್ ಸ್ಕಿನ್ ಟೋನ್ಗೆ ಆರೆಂಜ್ ಕಲರನ್ನು ಸೆಟ್ ಮಾಡೋಣ. ಹ್ಯೂನ ಸೆಟ್ ಮಾಡ್ತಿದ್ದೀನಿ -11. ಸ್ಯಾಚುರೇಷನ್ ಸೆಟ್ ಮಾಡ್ತಿದ್ದೀನಿ -16. ಲುಮಿನೆನ್ಸ್ ಸೆಟ್ ಮಾಡ್ತಿದ್ದೀನಿ, -15. ಈಗ ವಿಡಿಯೋದ ಮೇನ್ ಪಾರ್ಟ್ ಆಗಿರೋದು yellow and blue tone effect. ಅದನ್ನು ಅಚೀವ್ ಮಾಡೋದಕ್ಕೆ ಈಗ ನಾವಿಲ್ಲಿ ಯೆಲ್ಲೋ, ಗ್ರೀನ್ ಮತ್ತು ಬ್ಲೂ ಕಲರ್ಸ್ಗಳನ್ನು ಸೆಟ್ ಮಾಡೋಣ. ಯೆಲ್ಲೋದಲ್ಲಿ ಹ್ಯೂನ ಸೆಟ್ ಮಾಡ್ತಿದ್ದೀನಿ, -13. ಸ್ಯಾಚುರೇಷನ್ ಸೆಟ್ ಮಾಡ್ತಿದ್ದೀನಿ, +100. ಲುಮಿನೆನ್ಸ್ ಸೆಟ್ ಮಾಡ್ತಿದ್ದೀನಿ, +19. ನೆಕ್ಸ್ಟ್ ಗ್ರೀನ್ ಕಲರಲ್ಲಿ ಹ್ಯೂನ ಸೆಟ್ ಮಾಡ್ತಿದ್ದೀನಿ, -100. ಸ್ಯಾಚುರೇಷನ್ ಸೆಟ್ ಮಾಡ್ತಿದ್ದೀನಿ, +100. ಲುಮಿನೆನ್ಸ್ ಸೆಟ್ ಮಾಡ್ತಿದ್ದೀನಿ, +69. ನೆಕ್ಸ್ಟ್ ಬ್ಲೂ ಕಲರಲ್ಲಿ ಹ್ಯೂನ ಸೆಟ್ ಮಾಡ್ತಿದ್ದೀನಿ, -24. ಸ್ಯಾಚುರೇಷನ್ ಸೆಟ್ ಮಾಡ್ತಿದ್ದೀನಿ, +100. ಈಗ ಡನ್ ಮೇಲೆ ಕ್ಲಿಕ್ ಮಾಡ್ತಿದ್ದೀನಿ. ನೆಕ್ಸ್ಟ್ ಎಫೆಕ್ಟ್ ಪ್ಯಾನಲಲ್ಲಿ ಟೆಕ್ಚರ್ನ ಸೆಟ್ ಮಾಡ್ತಿದ್ದೀನಿ, +10. ಜಾಸ್ತಿ ಇಡೋದ್ರಿಂದ ಫೋಟೋ ಸ್ಮೂತ್ ಆಗಿ ಬರಲ್ಲ, ಹಾಗಾಗಿ ಕ್ಲಾರಿಟಿನ ಸೆಟ್ ಮಾಡ್ತಿದ್ದೀನಿ, +26. ಇದರಿಂದ ಶರ್ಟ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಡಿಹೇಸನ್ನು ಸೆಟ್ ಮಾಡ್ತಿದ್ದೀನಿ, +16. ಇದರಿಂದ ಫೋಟೋದಲ್ಲಿರೋ ಫಾಗ್ ಪಾರ್ಟ್ ಎಲ್ಲ ರಿಮೂವ್ ಆಗುತ್ತೆ. ಪಕ್ಕದಲ್ಲಿ ವಿನೇಟ್ ಇದೆ, ವಿನೇಟ್ ಅಮೌಂಟನ್ನು ಸೆಟ್ ಮಾಡ್ತಿದ್ದೀನಿ, -14. ಪಕ್ಕದಲ್ಲಿ ಗ್ರೇನ್ ಎಫೆಕ್ಟ್ ಇದೆ, ಗ್ರೇನ್ ಅಮೌಂಟನ್ನು ಸೆಟ್ ಮಾಡ್ತಿದ್ದೀನಿ, +10. ನೆಕ್ಸ್ಟ್ ಈಗ ಡೀಟೇಲ್ ಪ್ಯಾನಲಲ್ಲಿ ಶಾರ್ಪನಿಂಗ್ ಅಮೌಂಟನ್ನು ಸೆಟ್ ಮಾಡ್ತಿದ್ದೀನಿ, +15. ಜಾಸ್ತಿ ಇಡೋದ್ರಿಂದ ಫೋಟೋ ಬ್ರೇಕ್ ಆಗುತ್ತೆ, ಹಾಗಾಗಿ ನೋಡಿಕೊಂಡು ಇದನ್ನು ಸೆಟ್ ಮಾಡಿ. ಜೊತೆಗೆ ಮಾಸ್ಕಿಂಗನ್ನು ಸಹ ಸೆಟ್ ಮಾಡ್ತಿದ್ದೀನಿ. ಈಗ ಮಾಸ್ಕಿಂಗ್ ಸ್ಲೈಡರ್ ಮೇಲೆ ನಿಮ್ಮ ಎರಡು ಫಿಂಗರ್ಗಳನ್ನು ಇಟ್ಟು ಒಂದು ಫಿಂಗರನ್ನು ರೈಟ್ ಸೈಡ್ಗೆ ಮೂವ್ ಮಾಡಿ. ಮಾಸ್ಕಿಂಗನ್ನು ಸೆಟ್ ಮಾಡ್ತಿದ್ದೀನಿ, +80. ಓಕೆ, ಈಗ ನಾಯ್ಸ್ ಸೆಕ್ಷನಲ್ಲಿ ಫೋಟೋ ಸ್ಮೂತ್ ಆಗಿ ಬರಲಿ ಅಂತ ನಾಯ್ಸ್ ರಿಡಕ್ಷನ್ ವ್ಯಾಲ್ಯೂನ ಸೆಟ್ ಮಾಡ್ತಿದ್ದೀನಿ, +40. ಜೊತೆಗೆ ಪಕ್ಕದಲ್ಲಿ ಕಲರ್ ನಾಯ್ಸ್ ಇದೆ, ಕಲರ್ ನಾಯ್ಸ್ ರಿಡಕ್ಷನ್ ಸೆಟ್ ಮಾಡ್ತಿದ್ದೀನಿ, +15. ಈಗ ಲಾಸ್ಟಲ್ಲಿ ಆಪ್ಟಿಕ್ಸ್ ಪ್ಯಾನಲಲ್ಲಿ remove chromatic aberration, enable lens corrections ಎರಡನ್ನೂ ಇಲ್ಲಿ ಆನ್ ಮಾಡ್ತಿದ್ದೀನಿ. ಎಸ್, ಫೈನಲಿ ಫೋಟೋ ಎಡಿಟಿಂಗ್ complete ಆಯಿತು. ಬಿಫೋರ್ ಆಫ್ಟರ್ ಚೇಂಜಸ್ಸನ್ನು ನೋಡಿ. ಎಡಿಟಿಂಗ್ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.